ಎಲ್ಲರಿಗೂ ನಮಸ್ಕಾರ. ಕೃಷ್ಣ ಜನ್ಮಾಷ್ಟಮಿ ಹಬ್ಬದ ಶುಭಾಶಯಗಳು. ಎಲ್ಲರಿಗೂ ಸಹ ಈ ಒಂದು ಅವಲಕ್ಕಿ ನೆನಪು ಬರುತ್ತೆ ಕೃಷ್ಣ ಜನ್ಮಾಷ್ಟಮಿ ಅಂತಂದರೆ. ಈ ಅವಲಕ್ಕಿನಲ್ಲಿ ತುಂಬ ಥರ ಸಿಹಿ ಮಾಡ್ಬೋದು. ನಾನಿಲ್ಲಿ ಅವಲಕ್ಕಿ ಲಡ್ಡು ಮಾಡಿ ತೋರಿಸ್ತಾ ಇದ್ದೀನಿ. ಬನ್ನಿ, ನಾನು ಫಸ್ಟ್ಗೆ ಒಂದು 1/4 ಕಪ್ಪಷ್ಟು ಕಡಲೆ ಬೀಜ ತಗೊಂಡು ಎಲ್ಲ ಫ್ರೈ ಮಾಡ್ಕೊತಾ ಇದ್ದೀನಿ. ಫ್ರೈ ಮಾಡಿಕೊಂಡು ಇದನ್ನು ತೆಗೆದ್ಬಿಟ್ಟು ಸಿಪ್ಪೆ ಎಲ್ಲ ತೆಗೆದು ಇದು ಬೇರೆ ಮಾಡ್ಕೊಂಡು ಬರಬೇಕಾಗತ್ತೆ. ತಣ್ಣಗಾದ ನಂತರ ಇದೊಂದು ಬೇರೆ ಪ್ಲೇಟ್ಗೆ ಹಾಕ್ಕೊಳ್ತಾ ಇದ್ದೀನಿ. ಬನ್ನಿ, ನೆಕ್ಸ್ಟು ಅದೇ ಬಾಣಲೀಲಿ ನಾನು 1 ಕಪ್ಪಷ್ಟು ಅವಲಕ್ಕಿ ತೊಗೊಂಡಿದ್ದೀನಿ. ಮೀಡಿಯಮ್ ಅವಲಕ್ಕಿ, ದಪ್ಪ ಅವಲಕ್ಕಿನೂ ತೊಗೋಬೋದು, ಅದ್ರ ಪೇಪರ್ ಅವಲಕ್ಕಿ ತಗೋಬೇಡಿ. ಈಗ ಇದನ್ನು ಚೆನ್ನಾಗಿ ಹರಳರಳಾಗಿ ಹುರ್ಕೊಳ್ಳೋಣ ಈ ಥರ. ನೆಕ್ಸ್ಟು ಅದೇ ಬಾಣಲಿಗೆ ತುಪ್ಪ ಹಾಕ್ಕೊಳ್ಳೋಣ. ತುಪ್ಪ ಹಾಕ್ಕೊಂಡ್ಬಿಟ್ಟು ನಾನು ಇದಕ್ಕೆ ದ್ರಾಕ್ಷಿ ಗೋಡಂಬಿನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಕೆಂಪಗೆ ಬಣ್ಣ ಬರೋವರೆಗೂ ನೋಡಿ ಈ ಥರ ಎಲ್ಲ ಫ್ರೈ ಆಗಬೇಕು. ಆ ಥರ ಫ್ರೈ ಮಾಡಿಕೊಂಡು ಇದನ್ನು ಸಹ ಸಪ್ರೇಟಾಗಿ ತೆಗೆದಿಟ್ಕೊಂಬಿಡೋಣ. ತೆಗೆದಿಟ್ಕೊಂಡು ನಂತರ ನಾವು ಇದನ್ನು ಮಿಕ್ಸಿ ಜಾರಿಗೆ ಅವಲಕ್ಕಿನ ಹುರಿದಿಟ್ಕೊಂಡಿರ್ತೀವಲ್ಲ, ಇದನ್ನು ನಾವು ದಪ್ಪ ದಪ್ಪ ಅಂದರೆ ರವೆ ಥರ ಬರಬೇಕು, ಆ ಥರ ಮಿಕ್ಸಿ ಮಾಡ್ಕೋಬೇಕಾಗತ್ತೆ. ಒಂದು 2-3 ಸಲ ಒಂದು ರೌಂಡು ಮಿಕ್ಸಿ ಮಾಡಿಕೊಂಡು ಬಂದ್ಬಿಡೋಣ. ಬನ್ನಿ, ಈ ಥರ ಎಲ್ಲ ರವೆ ರವೆ ಥರ ಮಾಡಿಕೊಂಡು ಇದು ಒಂದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ನಾನು ಅದೇ ಮಿಕ್ಸಿ ಜಾರಿಗೆ ಕಡಲೆ ಬೀಜ ಎಲ್ಲ ಹುರಿದಿಟ್ಕೊಂಡಿದ್ವಲ್ಲ ಅದನ್ನು ಮತ್ತು ಹುರ್ಗಡ್ಲೆ ಎರಡನ್ನೂ ಸಹ ಕಾಲು ಕಾಲು ಕಪ್ ಅಷ್ಟೇ ಹಾಕ್ಕೊಂಡಿರೋದು. ಇದನ್ನು ಸಹ ಹಂಗೆ ದಪ್ಪ ದಪ್ಪನಾಗಿ ತರಿ ತರಿಯಾಗಿ ಪೇಸ್ಟ್ ಮಾಡ್ಕೊಂಬಂದ್ಬಿಡೋಣ. ತರಿ ತರಿಯಾಗಿ ಮಾಡ್ಕೊಂಬಂದ್ಬಿಡೋಣ. ಈ ಥರ ಪುಡಿ ಮಾಡ್ಕೊಂಬಂದ್ಬಿಟ್ಟು ನೆಕ್ಸ್ಟು ಒಂದು ಬಾಣಲೆಗೆ ಹಾಕ್ಕೊಂಡು ಅದರಲ್ಲಿ ಸ್ವಲ್ಪ ಕೊಬ್ಬರಿ ಒಂದು ಕಪ್ಪಷ್ಟು ತುರಿದಿರೋದನ್ನು ತುಪ್ಪ ಹಾಕಿ ಹುರ್ಕೊಳ್ತಾ ಇದ್ದೀನಿ. ಈ ಥರ ಹುರ್ಕೊಂಡಿದ್ದನ್ನೆಲ್ಲ ಒಂದು ಪಾತ್ರೆಗೆ ಹಾಕ್ಕೊಂಡು ಎಲ್ಲ ಮಿಕ್ಸ್ ಮಾಡ್ಕೊಂಬಿಡೋಣ. ಮಿಕ್ಸ್ ಮಾಡ್ಕೊಂಡ ನಂತರ ನಾವು ಒಂದು 3/4 ಕಪ್ಪಷ್ಟು ಬೆಲ್ಲ ತಗೊಂಡಿದ್ದೀನಿ. ಅದಂತರ 2 ಉಂಡೆ ಆಗುತ್ತಷ್ಟೇ ಅದು. ನೆಕ್ಸ್ಟ್ ಈ ದಪ್ಪ ದಪ್ಪ ಉಂಡೆ ಆದರೆ 2 ಉಂಡೆ ಆಗುತ್ತೆ. 3/4 ಕಪ್ಪು ಬೆಲ್ಲನ ನಾವು ಪಾತ್ರೆಗೆ ಹಾಕ್ಕೊಂಡು ಕರಗಿಸಿ ಎಲ್ಲ ಕ್ಲೀನ್ ಮಾಡ್ಕೊಂಡು ಸೋಸ್ಕೊಂಬಿಡೋಣ. ಸೋಸ್ಕೊಂಡು ಪಾಕ ಮಾಡ್ಕೊಳ್ಳೋದು ಬೇಡ, ಬರೀ ಕರ್ಗಿಸ್ಕೊಳ್ಳೋದಷ್ಟೇ. ಪಾಕ ಮಾಡ್ಕೊಂಬಿಟ್ರೆ ಉಂಡೆ ಗಟ್ಟಿ ಆಗಿಬಿಡುತ್ತೆ. ಈಗ ನೋಡಿ ಈ ಥರ ಕುದೀತಾ ಇದೆ. ಈಗ ಕುದೀತಾ ಇರೋದನ್ನು ನಾವು ಇದು ಅದೇ ಹುರ್ಕೊಂಡಿರ್ತೀವಲ್ಲ ಅದೇ ಬಾಣಲಿಗೆ ನಾವು ಪಾಕನ ಸಾರಿ ಬೆಲ್ಲದ ನೀರನ್ನು ಹಾಕ್ಕೊಳ್ಳೋಣ. ಬೆಲ್ಲದ ನೀರನ್ನು ಹಾಕ್ಕೊಂಡು ನಾವು ನೆಕ್ಸ್ಟು ಇದಕ್ಕೆ ಎಲ್ಲ ಮಿಕ್ಸ್ ಮಾಡ್ಕೊಂಡಿರ್ತೀವಲ್ಲ ಅವಲಕ್ಕಿ, ಕಡಲೆ ಬೀಜ, ಕಡಲೆ ಅವನ್ನೆಲ್ಲ ಇದನ್ನು ಇದಕ್ಕೆ ಹಾಕ್ಕೊಂಬಿಡೋಣ. ನೆಕ್ಸ್ಟ್ ದ್ರಾಕ್ಷಿ ಗೋಡಂಬಿ ಹಾಕ್ತಾಯಿದ್ದೀನಿ. ಇದಕ್ಕೆ ಘಮ ಬರೋದಕ್ಕೆ ಒಂದು ಸ್ವಲ್ಪ ಏಲಕ್ಕಿ ಕುಟ್ಟಿ ಪುಡಿ ಮಾಡಿಟ್ಕೊಂಡಿದ್ದೀನಿ, ಅದನ್ನು ಹಾಕ್ತಾಯಿದ್ದೀನಿ. ಬನ್ನಿ, ಈಗ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಬಿಡೋಣ. ಸ್ಪೂನಲ್ಲೆಲ್ಲ ಮಿಕ್ಸ್ ಮಾಡಿಬಿಡೋಣ.
ಏನು ಒಲೆಯನ್ನು ಹಚ್ಚೋದೇನು ಬೇಕಾಗಿಲ್ಲ, ನಾವೆಲ್ಲ ಒಲೆ ತಣ್ಣಗೆ ಮಾಡಿ ಆಫ್ ಮಾಡಿದ್ದೀನಿ ಸ್ಟವ್ನ. ಈಗ ಇದನ್ನು ಒಲೆ ಮೇಲೆ ಇಟ್ಕೊಂಡೆ ಹಂಗೆ ಮಿಕ್ಸ್ ಮಾಡ್ತಾಯಿದ್ದೀನಿ ನಾನು. ಇದೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದ ನಂತರ ಒಂದು ಹದಕ್ಕೆ ಬರುತ್ತೆ. ಆಮೇಲೆ ನೆಕ್ಸ್ಟು ಕೈಯಲ್ಲಿ ಒಂದು ಸಲ ಮಿಕ್ಸ್ ಮಾಡ್ಕೊಂಬಿಡೋಣ. ಬೇಗ ಬೇಗ ಆರಾಮಾಗಿ ಯಾವುದೇ ಇದಿಲ್ದಲೆ ಉಂಡೆ ಕಟ್ಕೊಬೋದು. ನಾವು ಇದಕ್ಕೆ ಹಾಲು ಗೀಲು ಏನೂ ಹಾಕೋದು ಬೇಕಾಗಿಲ್ಲ. ಈ ಥರ ಬೆಲ್ಲದ ನೀರಲ್ಲಿ ನಾವು ಮೀಡಿಯಮ್ ಇದರಲ್ಲಿ ಗಟ್ಟಿ ಮಾಡ್ಕೊಂಡು ಹಾಕ್ಕೊಂಡು ಮಾಡಿಕೊಂಡ್ರೆ ಹಾಲು ಹಾಕೋದು ಬೇಡ, ಏನು ಬೇಡ, ಅದೇ ಕರೆಕ್ಟಾಗಿ ಆಗುತ್ತೆ. ಹಾಲು ಹಾಕಿ ಏನು ಮಾಡಿಬಿಟ್ರೆ ನಾವು ಬೇಗ ಉಂಡೆಗಳು ಹಾಳಾಗ್ಬಿಡುತ್ತೆ, ಜಾಸ್ತಿ ದಿವಸ ಇಡೋಕ್ಕೆ ಬರಲ್ಲ. ಆದ್ದರಿಂದ ಈ ಥರ ಮಾಡಿಕೊಂಡ್ರೆ ಎಲ್ಲ ಉಂಡೆ ಮಾಡಿಕೊಂಡ್ರೆ ತುಂಬ ದಿವಸ ಇಟ್ಕೋಬೋದು, ಒಂದು ವಾರಗಟ್ಟಲೆ ಇಟ್ಕೋಬೋದು. ನೋಡಿ, ಈ ಥರ ಎಲ್ಲ ಉಂಡೆ ಮಾಡ್ಕೊಂಡಿದ್ದೀನಿ. ಯಾರಿಗೆ ತಾನೇ ಇಷ್ಟ ಆಗಲ್ಲ ಇದು ಅವಲಕ್ಕಿ ಲಡ್ಡು. ಕೃಷ್ಣ ಜನ್ಮಾಷ್ಟಮಿ ಅಂದರೆ ಅವಲಕ್ಕಿ, ಅವಲಕ್ಕಿ ಅಂತಂದರೆ ನಮ್ಮ ಬಡವರ ಮನೆಯ ವಸ್ತು ಅಂತ ಹೇಳ್ಬೋದು ಇದನ್ನು. ಇದು ಈ ಥರ ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ. ಈ ಥರ ಅವಲಕ್ಕಿ ಲಡ್ಡು ಮಾಡಿ ಕೃಷ್ಣ ಜನ್ಮಾಷ್ಟಮಿನ ನೀವು ಖುಷಿಯಾಗಿ ಆಚರಿಸ್ಕೊಳ್ಳಿ. ವಿಡಿಯೋ ಇಷ್ಟ ಆಯಿತು ಅಂದರೆ ಖಂಡಿತ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.